ವಕೀಲರ ಸಂಘದ ವತಿಯಿಂದ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದರು. ಅದರಲ್ಲಿ ಆರು ತಂಡಗಳು ಭಾಗವಹಿಸಿದ್ವು. ಅದರಲ್ಲಿ ಪ್ರಥಮ ಬಹುಮಾನವನ್ನು ನಮ್ಮ ತಂಡ ಆದಂಥ ಜೆ ಆರ್ ಸಿ ತಂಡವು ಪ್ರಥಮ ಬಹುಮಾನ ಪಡೆದಿದೆ. ಎರಡನೇ ಬಹುಮಾನವನ್ನು ಆನೇಕಲ್ ಲಯನ್ಸ್ ತಂಡವು ಪಡೆದಿದೆ. ಮೂರನೇ ಬಹುಮಾನ ವೈ ಪಿ ವಾರಿಯರ್ಸ್ ಅವರು ತೆಗೆದುಕೊಂಡರು. ಆದ್ದರಿಂದ ತುಂಬ ಸಂತೋಷ ಆಯಿತು. ಪ್ರಥಮ ಬಾರಿಗೆ ನಾವೇ ಆಯೋಜನೆ ಮಾಡಿ ವಕೀಲರ ಸಂಘದ ವತಿಯಿಂದ ನಮಗೆ ತುಂಬ ಖುಷಿ ಆಯಿತು. ಅದೇ ರೀತಿ ಪ್ರತಿ ವರ್ಷವೂ ಇದೇ ರೀತಿಯಾಗಿ ನಡೆಯಲಿ ಅಂತೇಳಿ ನಾವು ಶುಭ ಹಾರೈಸ್ತೇವೆ.
ಸಂಘದಿಂದ ಈ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಎರಡನೇ ಬಾರಿ I P A P L ಎರಡನೇ ಸೀಸನಲ್ಲಿ ನಾವು ಜೆ ಆರ್ ಸಿ ತಂಡದವರು ಮೊದಲೇ ಮೊದಲೇ ಬಾರಿಗೆ ತಂಡ ಕಟ್ಟಿ ಜಯಶೀಲರಾಗಿದ್ದೇವೆ. ನಾ ಇದು ಜಯಶೀಲರಾಗಿರೋದಕ್ಕೆ ಕಾರಣ ನಮ್ಮ ಎಲ್ಲರ ತಂಡದ ಎಲ್ಲರೂ ಸದಸ್ಯರು ಒಗ್ಗಟ್ಟಾಗಿ ಒಂದು ಸತತ ಎರಡು ವಾರದಿಂದ ತುಂಬ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಎಲ್ಲರೂ ಬ್ಯಾಟಿಂಗು, ಫೀಲ್ಡಿಂಗು ಮತ್ತು ಎಲ್ಲ ಎಲ್ಲ ವರ್ಗದಲ್ಲೂ ನಮ್ಮ ತಂಡದವರು ಎಲ್ಲ ಸಹಕಾರ ನೀಡಿದ್ರಿಂದ ನಾವು ಈ ಪ್ರಥಮ ಸ್ಥಾನವನ್ನು ಗೆದ್ದಿದ್ದೀವಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಡ್ವೊಕೇಟ್ ಕಪ್ ಏನಂತ ಹೇಳಿದ್ರೆ ಆನೇಕಲ್ ಅಸೋಸಿಯೇಷನ್ ಅವರು ನಡೆಸ್ಕೊಟ್ಟಂಥ ಕಪ್ನಲ್ಲಿ ಮೊದಲ ಸೀಸನ್ ಟೂ ಅಲ್ಲಿ ಮೊದಲ ಬಾರಿಗೆ ನಾವು ತಂಡವನ್ನು ಕಟ್ಟಿದ್ದೇವೆ. ತಂಡವನ್ನು ಕೊಟ್ಟು ಮೊದಲ ಬಾರಿಗೆ ಮೊದಲನೇ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಅದರಿಂದ ನಮ್ಗೆ ತುಂಬ ಸಂತೋಷ ಇದೆ. ಮತ್ತು ಇದು ಈ ಪ್ರಥಮ ಬಹುಮಾನ ಬರೋದಕ್ಕೆ ನಮ್ಮ ಎಲ್ಲ ಸ್ನೇಹಿತರು, ಆಟಗಾರರು ಸಪೋರ್ಟಿಂದ ನಾವು ಗೆದ್ದಿದ್ದೇವೆ. ಎಲ್ರಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಆನೇಕಲ್ ವಕೀಲರ ಸಂಘ ನಡೆಸಿದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ, ಅಡ್ವೊಕೇಟ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸೀಸನ್ ಟು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಜೆ ಆರ್ ಸಿ ತಂಡ ಪ್ರಥಮ ಬಹುಮಾನ ಪಡೆದು ಎಲ್ಲರ ಒಂದು ಸಹಕಾರದಿಂದ, ಎಲ್ಲರ ಸಪೋರ್ಟಿಂದ ಮತ್ತು ಅಸೋಸಿಯೇಷನ್ ಕೊಟ್ಟಂಥ, ನಡೆಸ್ಕೊಟ್ಟಂಥ ಕ್ರೀಡಾ ಒಂದು ಕ್ರೀಡಾ ಪ್ರತಿಭೆಯನ್ನು ಪ್ರೋತ್ಸಾಹಕ್ಕೆ ಆ ತಂಡದಲ್ಲಿ ನಾವು ಪ್ರಥಮ ಬಹುಮಾನ ಪಡೆದು ಜಯಶೀಲರಾಗಿದ್ದೀವಿ.
ಆನೇಕಲ್ ಅಸೋಸಿಯೇಷನ್ ಪ್ರೀಮಿಯರ್ ಲೀಗ್ ಎರಡನೇ ಸೀಸನ್ ಎರಡು ಈ ಈ ಟೂರ್ನಮೆಂಟಲ್ಲಿ ಜೆ ಆರ್ ಸಿ ಪ್ಯಾಂಥರ್ಸ್ ಪ್ರಥಮ ಬಹುಮಾನವನ್ನು ಪಡೆದುಕೊಂಡಿದೆ. ಸೊ ಈ ಈ ಪ್ರಥಮ ಬಹುಮಾನಕ್ಕೆ ಸಹಕರಿಸಿದಂಥ ಎಲ್ಲ ಆಟಗಾರರಿಗೂ ಅಭಿನಂದನೆಗಳು.
ವಕೀಲರ ಸಂಘದ ಎರಡನೇ ಆವೃತ್ತಿಯ ಪಂದ್ಯಾವಳಿಗಳಲ್ಲಿ ನಮ್ಮ ಜೆ ಆರ್ ಸಿ ತಂಡವು ಪ್ರಥಮ ಸ್ಥಾನನ ಪಡ್ಕೊಂಡಿದೆ. ಈ ಸ್ಥಾನವನ್ನು ಪಡ್ಕೊಳ್ಳೋದಕ್ಕೆ ನಮ್ಮ ತಂಡದ ಮಾಲೀಕರಾದ ಮಾಲೀಕರು ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ತಂಡಕ್ಕೆ ನಾವು ಯಾವಾಗಲೂ ಋಣಿಯಾಗಿರ್ತೀವಿ. ಇನ್ನೊಂದು ಸೀಸನ್ನು ನಾವೇ ವಿನ್ ಆಗ್ತೀವಿ ಅಂತ ಹೇಳ್ತೀವಿ.
ವಕೀಲರ ಸಂಘದ ವತಿಯಿಂದ ನಾವು ಈ ಎರಡನೇ ಸೀಸನ್ನ ಕ್ರೀಡಾ ಕಾರ್ಯಕ್ರಮವನ್ನು, ಕ್ರಿಕೆಟನ್ನು ಆಯೋಜನೆ ಮಾಡಿಸಿದ್ವಿ. ಇದರಲ್ಲಿ ಆರು ತಂಡಗಳು ಭಾಗವಹಿಸಿತ್ತು. ಆನೇಕಲ್ ತಾಲೂಕಿನಲ್ಲಿ ಇರ್ತಕ್ಕಂಥ ಯುವಕರು ಇಡೀ ರಾಜ್ಯದಲ್ಲಿ ತಾಲೂಕಾ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ದಯವಿಟ್ಟು ಯಾರೂ ಇಲ್ಲ. ಆದರೆ ಇವತ್ತು ನಮ್ಮ ಯುವಕರನ್ನು ನೋಡಿದ್ರೆ ಮನತುಂಬಿ ಬರ್ತಾ ಇದೆ. ಅದ್ಭುತವಾದಂಥ ಪ್ರತಿಭೆಗಳು ಮತ್ತು ಕ್ರೀಡಾಳುಗಳು ಇವತ್ತು ನಮ್ಮ ತಾಲೂಕಿನಲ್ಲಿದ್ದಾರೆ. ಆ ಪ್ರತಿಭೆಗಳನ್ನು ಗುರುತಿಸಬೇಕು. ವಕೀಲರು ಕೇವಲ ನ್ಯಾಯಾಲಯಕ್ಕೆ ಅಲ್ಲ, ಅವರು ಕ್ರೀಡೆಗಳನ್ನು ಕೂಡ ಆಡ್ತಾರೆ ಅನ್ನುವಂಥ ಸಂದೇಶವನ್ನು ಕೊಡಬೇಕಾಗಿತ್ತು. ಅದೇ ರೀತಿ ಇವತ್ತು ನಾಲ್ಕು ಕಳೆದ ನಾಲ್ಕು ದಿನಗಳಿಂದಲೂ ಕೂಡ ಸಾರ್ವಜನಿಕರು ಅದ್ಭುತವಾದಂಥ ಅದ್ಭುತವಾದಂಥ ಇದನ್ನು ಅವರ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಸಹಕಾರಕ್ಕೆ ಆನೇಕಲ್ ವಕೀಲರ ವತಿಯಿಂದ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅದೇ ರೀತಿ ಇವತ್ತು ಏನು ಇವತ್ತು ಕ್ರಿಕೆಟು ಆಡೋಂಥ ಕ್ರೀಡಾಳುಗಳಲ್ಲಿದ್ದಾರೆ, ತಮ್ಮ ಕ್ರೀಡಾ ಮನೋಭಾವವನ್ನು, ಸ್ಫೂರ್ತಿಯನ್ನು ತುಂಬಿದ್ದಾರೆ. ಮತ್ತು ಆಯೋಜಕರು ಆನೇಕಲ್ ವಕೀಲರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ, ಉಪಾಧ್ಯಕ್ಷರು, ಜಂಟಿ ಕಾರ್ಯದರ್ಶಿ ಮತ್ತು ಸ್ಪೋರ್ಟ್ಸ್ ಸೆಕ್ರೆಟರಿಗಳು ಅನೇಕರು ಇದರಲ್ಲಿ ತಮ್ಮನ್ನು ತಾವು ತೊಡಸ್ಕೊಂಡು ಯಶಸ್ವಿಯಾಗಿ ಈ ಸೀಸನ್ ಎರಡನ್ನು ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಕ್ರೀಡೆಯನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತೇವೆ. ಈ ಹಿಂದೆ ನಾವು ಪತ್ರಕರ್ತರು, ಪೊಲೀಸ್ನವರು, ಆರ್ ಡಿ ಪಿ ಆರ್ನವರು, ಕಂದಾಯ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆ ಇವರೆಲ್ಲರನ್ನೂ ಒಳಗೊಂಡಂತೆ ಇಡೀ ತಾಲೂಕಿನಲ್ಲಿ ಒಂದು ಕ್ರೀಡೆಯನ್ನು ಆಯೋಜಿಸಿದ್ವಿ. ಅದರಲ್ಲಿ ಆನೇಕಲ್ ವಕೀಲರ ಸಂಘ ವಿಜಯಿಯಾಗಿತ್ತು. ಮುಂದಿನ ದಿನಗಳಲ್ಲಿ ಆ ಕೆಲಸವನ್ನು ಮಾಡ್ತೀವಿ. ಕ್ರೀಡೆಗಳು ನಮ್ಮ ಆರೋಗ್ಯಗಳನ್ನು ಮತ್ತು ನಮ್ಮ ಸ್ಫೂರ್ತಿಗಳನ್ನು ಹೆಚ್ಚಿಸಲಿ. ಎಲ್ರಿಗೂ ಶುಭ ಆಗಲಿ. ಸಹಕರಿಸಿದಂಥ ಸಾರ್ವಜನಿಕರಿಗೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ನಮ್ದು ಆರ್ಥಿಕ ಪರಿಸ್ಥಿತಿ ಏನೇ ಇರಲಿ, ನಾವು ಮುನ್ನುಗ್ಗಬೇಕು, ನಮ್ಮ ಸ್ಪೋರ್ಟಿವ್ನ ಕಳ್ಕೋಬಾರ್ದು ಅಂತೇಳಿ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಅದೇ ರೀತಿ ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಮ ಕಡೆಯಿಂದ ಒಂದು ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮ ಅದ ಮುಂದಿನ ದಿನಗಳಲ್ಲಿ ಜನವರಿ ನಾಲ್ಕನೇ ತಾರೀಕುವರೆಗೂ ರಜೆ ಇರೋದ್ರಿಂದ ಹತ್ತನೇ ತಾರೀಕಿನ ನಂತರ ನಮ್ಮ ಸಂಘದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಅದರಲ್ಲಿ ನ್ಯಾಯಾಧೀಶರು ಮತ್ತು ವಕೀಲರು, ಮಹಿಳಾ ವಕೀಲರು ಮತ್ತೆ ನಮ್ಮ ಎಲ್ಲ ಕೋರ್ಟ್ ಸ್ಟಾಫನ್ನು ಸೇರಿಸ್ಕೊಂಡು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿ ಜನವರಿ ಇಪ್ಪತ್ತಾರನೇ ತಾರೀಕು ನಾವು ಬಹಳ ವಿಜೃಂಭಣೆಯಿಂದ ಗೆದ್ದವರು ಮತ್ತು ಸೋತವ್ರನ್ನ ಅಭಿನಂದನೆಗಳನ್ನು ಮಾಡ್ತೇವೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಗೆ ಅತ್ಯಂತ ಉತ್ಸಾಹದಿಂದ ನ್ಯಾಯಾಧೀಶರು ಸಹಕಾರ ಕೊಟ್ಟಿದ್ದರಿಂದಲೇ ನಾವು ಈ ಕ್ರೀಡೆಗಳನ್ನು ಆಯೋಜಿಸೋದಕ್ಕೆ ಕಾರಣ ಆಗಿದೆ. ಯಾಕಂತ ಹೇಳಿದ್ರೆ ನಮಗೆ ಕಕ್ಷಿದಾರರ ಒತ್ತಡ ಇರ್ತದೆ. ಹಾಗಾಗಿ ನಮ್ಮನ್ನು ನಂಬಿರ್ತಕ್ಕಂಥ ಕಕ್ಷಿದಾರರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದಂಗೆ ತಾವು ನಮ್ಮ ಸಹಕರಿಸ್ಬೇಕು ಅಂತ ಕೇಳ್ಕೊಂಡಾಗ ಅವರು ಅಯ್ಯೋ ಅದರಲ್ಲಿ ಏನೇನು ನಾಲ್ಕು ದಿವಸ ನೀವು ಕೇಳಿದ್ರೆ ಡೇಟ್ ಕೊಡ್ತೀವಿ, ನೀವು ಆಟ ಆಡಿ ಸ್ಪೋರ್ಟಿವ್ನೆಸ್ಸನ್ನು ಎಲ್ಲ ಸಮಾಜದಲ್ಲಿ ತಿಳಿಸಿ, ವಕೀಲರು ಒತ್ತಡದಲ್ಲಿದ್ದರೂ ಸಹ ಇಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ, ಸಮಾಜಮುಖಿಗಳ ಕೆಲಸ ಮಾಡ್ತಾರೆ ಅನ್ನೋದನ್ನ ಸಾರ್ವಜನಿಕರು ತಿಳ್ಕೋಬೇಕು ಅಂತೇಳಿ ಹೇಳಿದ್ರಿಂದ ನಾವು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಿಂದ ಪೂರೈಸಿದ್ದೇವೆ.
ಫಸ್ಟ್ ಸೀಸನ್ ಅನ್ನ ಸ್ಟಾರ್ಟ್ ಮಾಡಿದಾಗ ತುಂಬಾ ಚೆನ್ನಾಗಿ ಈ ಒಂದು ಕ್ರೀಡಾಕೂಟನ ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ನಡೆಸಿದ್ವಿ. ಅದೇ ತರ ಈ ಸರಿನೂ ಸಹ ಮಾಡಬೇಕು ಅಂತ ಕೆಲವರು ಮಾಡಬಾರ್ದು ಅನ್ನೋ ಒಂದು ಉದ್ದೇಶಗಳಿತ್ತು. ಆದರೂ ಸಹ ನಮ್ಮ ಆ ಒಂದು ಓನರ್ಸ್ ಏನಿದ್ದಾರೆ ಅವರ ಸಹಯೋಗದೊಂದಿಗೆ, ನಮ್ಮ ವಕೀಲರ ಸಂಘದ ಸಹಯೋಗ ಸಹಯೋಗದೊಂದಿಗೆ ಹಾಗೂ ಮುಖ್ಯವಾಗಿ ನಮ್ಮ ನ್ಯಾಯಾಧೀಶರ ಸಹಕಾರದೊಂದಿಗೆ. ಯಾಕಂತ ಹೇಳಿದ್ರೆ ನ್ಯಾಯಾಧೀಶರ ಸಹಕಾರ ಇಲ್ಲ ಅಂತ ಹೇಳಿದ್ರೆ ನಾವು ಯಾವ ಸ್ಪೋರ್ಟ್ಸ್ ಅನ್ನು ಸಕ್ಸಸ್ಫುಲ್ ಆಗಿ ಮಾಡೋಕ್ಕಾಗಲ್ಲ. ಅವರು ಕೇಸಸ್ ಅನ್ನ ಅಡ್ಜಸ್ಟ್ ಮಾಡಿಲ್ಲ, ನಮಗೆ ಕೋಆಪರೇಟ್ ಮಾಡಿಲ್ಲ ಅಂತ ಹೇಳಿದ್ರೆ ಎಲ್ಲರ ಗಮನ ಕೋರ್ಟಲ್ಲೇ ಇರ್ತೈತೆ. ಇಲ್ಲಿ ನಾವು ನಾವು ಎಷ್ಟು ಫ್ರೀ ಮೈಂಡೆಡ್ ಆಗಿ ನಾವು ಆಡಕ್ ಆಗ್ತಾ ಇರಲಿಲ್ಲ. ಬಟ್ ನ್ಯಾಯಾಧೀಶರು ಎಲ್ಲಾ ಕೇಸಸ್ ಅನ್ನು ಯಾವುದೇ ರೀತಿ ಎಗೆನೆಸ್ಟು ಆರ್ಡರ್ ಮಾಡದೆ ನಮಗೆ ಸಹಕಾರ ಕೊಟ್ಟಿರೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಎಲ್ಲಾ ವಕೀಲರು ತುಂಬಾ ಹೃದಯದಿಂದ ಎಷ್ಟೊಂದು ಸ್ಪೋರ್ಟಿವ್ ಆಗಿ ಯಾವುದೇ ಒಂದು ಆ, ಅಹಿತಕರಗಳನ್ನು ನಡೆಸದೆ ಎಲ್ಲ ಸ್ಪೋರ್ಟಿವ್ ಆಗಿ ತಗೊಂಡು ಆಟ ಆಡಿದ್ರ ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ನಾವು ಈ ಆನೇಕಲ್ ವಕೀಲರ ಸಂಘದ ವತಿಯಿಂದ ಈ ನಮ್ಮ ತಾಲೂಕಿನ ಅತ್ಯಂತ ಹೆಚ್ಚಿಗೆ ಕ್ರಿಕೆಟ್ ಪಟುಗಳನ್ನು ಹೊಂದಿರತಕ್ಕಂಥ ತಾಲೂಕಾಗಿದೆ. ಅದೇ ರೀತಿಯಾಗಿ ನಾವು ಈ ತಾಲೂಕು ಮಟ್ಟದಲ್ಲಿ ಅತ್ಯಂತ ಹೆಚ್ಚಿನ ವಕೀಲರನ್ನು ಹೊಂದಿರತಕ್ಕಂಥ ಸಂಘನೂ ಸಹ ನಮ್ಮದೇ ಆಗಿರ್ತದೆ. ರಾಜ್ಯದಲ್ಲೇ ಫಸ್ಟು ನಮ್ಮದೇ, ಆರುನೂರೈವತ್ತು ಜನ ವಕೀಲರನ್ನು ಒಳಗೊಂಡಂಥ ಸಂಘ ನಮ್ಮದು. ಹಾಗಾಗಿ ನಾವು ಈ ಕ್ರೀಡೆಗಳನ್ನು ಮೊದಲನೇ ಬಾರಿಗೂ ಆಚರಣೆ ಮಾಡಿದ್ವಿ. ಅದೇ ರೀತಿ I P L ಟೂನ ಆಚರಣೆ ಮಾಡಿದಾಗ ಬಂದವಾಗ ಆರು ಜನ ಮಾಲೀಕರು ನಮ್ಮ ಕ್ರೀಡಾಪಟುಗಳನ್ನು ಆಕ್ಷನಲ್ಲಿ ತಗೊಂಡ್ರು. ಹಾಗಾಗಿ ಆರು ಜನ ಟೀಮ್ ಮಾಲೀಕರ ಸಹಯೋಗದೊಂದಿಗೆ ನಾವು ಈ ಕ್ರೀಡೆಗಳನ್ನು ಸತತವಾಗಿ ನಾಲ್ಕು ದಿವಸಗಳಿಂದ ತಾಲೂಕಿನಲ್ಲಿ ಆಯೋಜಿಸಿದ್ದೀವಿ. ಇದಕ್ಕೆ ಸಾರ್ವಜನಿಕರಿಂದ ಮತ್ತು ನಮ್ಮ ವಕೀಲರಿಂದ, ನ್ಯಾಯಾಧೀಶರಿಂದ, ನ್ಯಾಯಾಂಗ ಇಲಾಖೆ ಸಿಬ್ಬಂದಿಯಿಂದ ಮತ್ತು ಶಿಕ್ಷಣ ಇಲಾಖೆಯಿಂದಲೂ ಸಹ ನಮಗೆ ಸಹಾಯ ಸಿಕ್ತು. ಹಾಗಾಗಿ ನಾವು ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡೆಸಿದ್ದೇವೆ. ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿಯಾದಂಥ ಎಲ್ಲ ಕ್ರೀಡಾ ಚಟುವಟಿಕೆಗಳನ್ನು ಸಂಘ ನಡೆಸಿ ನಾವು ಬೇರೆಯವರಿಗೆ ಮಾದರಿಯಾಗಿರ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.